ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗುಂಡೂರು ಗ್ರಾಮದ ಟೋಕ್ರಿ ಕೋಲಿ ಸಮಾಜದ ಯುವತಿಯ ಮೇಲೆ ಆಗಿರುವ ಅತ್ಯಾಚಾರ ಖಂಡಿಸಿ ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ತಹಶೀಲ್ದಾರ್ ಕಾರ್ಯಾಲಯದ ಮುಂಭಾಗ ಕೋಲಿ ಸಮಾಜದ ಅಧ್ಯಕ್ಷ ದೇವೇಂದ್ರಪ್ಪ ಗೌಡ ಬಿಮಾಲಿ ಪಾಟೀಲ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲ್ಲಿನಿಂದ ತಲೆ ಜಜ್ಜಿ ಕೊಲೆ ಮಾಡಿರುವ ಆರೋಪಿಗಳನ್ನ ಗಲ್ಲಿಗೇರಿಸಬೇಕೆಂದು ಒತ್ತಾಯಿಸಿದರು. ನಂತರ ಅವರು ಮಾತನಾಡಿ, ಬಸವ ಕಲ್ಯಾಣ ಬಸವನಾಡು ಶಾಂತಿಯ ನಾಡಾಗಿದ್ದು, ಇಂಥ ಬಸವನಾಡಿನಲ್ಲಿ ಯುವತಿಯನ್ನ ಅತ್ಯಾಚಾರ ಮಾಡಿ ಕೊಲೆಗೈದ ಆರೋಪಿಗಳಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಯುವತಿಯ ಕುಟುಂಬಕ್ಕೆ ಸರ್ಕಾರಿ ಹುದ್ದೆಯನ್ನ ನೀಡಬೇಕು, ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ಒತ್ತಾಯಿಸಿದರು. ಸಂದರ್ಭದಲ್ಲಿ ಕೋಲಿ ಸಮಾಜದ ಗೌರವ ಅಧ್ಯಕ್ಷ ಪಾರಪ್ಪ ಎಲ್ ಗುತ್ತೇದಾರ್, ಉಪಾಧ್ಯಕ್ಷ ವೆಂಕಟರೆಡ್ಡಿ ಬೋವಿಗಲ್ಲಿ, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಬಾಗ್ಲಿ, ಕಾರ್ಯದರ್ಶಿ ಹನುಮಂತ ಎತ್ತಾಪುರ, ಯುವ ಘಟಕಾಧ್ಯಕ್ಷ ಮಲ್ಲು ವಿಷ್ಣು ಸೇನಾ, ಹಿರಿಯ ಮುಖಂಡರಾದ ಮರಪ್ಪ ದಾಯಿ, ಶಿವಪ್ಪ ಕಟ್ಟಿಮಣಿ, ದಲಿತ ಮುಖಂಡ ಮಾನಪ್ಪ ಕಟ್ಟಿಮಣಿ, ಯಂಕಪ್ಪ ಕಟ್ಟಿಮಣಿ, ವೆಂಕಟಾಪುರ ಯಲ್ಲಪ್ಪ ರತ್ನಾಳ್, ಮಂಜು ಸಿದ್ದಾಪುರ, ಶ್ರೀಕಾಂತ್ ಯಾದಗಿರ್ಕರ್, ಆನಂದ್ ರತ್ನಾಳ್, ಬಾಗಪ್ಪ ಗುಡ್ಡಕಾಯಿ, ಶ್ರೀಶೈಲ ರತ್ನಾಳ್, ಆನಂದ ಸ್ವಾಮಿ, ನಿಂಗಪ್ಪ ಸಿದ್ದಾಪುರ ಹಾಗೂ ಕೋಲಿ ಸಮಾಜದ ಹಿರಿಯ ಮುಖಂಡರು ಮತ್ತು ಯುವಕರು ಉಪಸ್ಥಿತರಿದ್ದರು. Bureau report Mouni Sharbhoyi, news 24 Kannada, Yadgir.
ಭಾಗ್ಯಶ್ರೀಯನ್ನು ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಭಾಗ್ಯಶ್ರೀಯನ್ನು ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು.
ಎಲ್ಲ ಯುವ ಮಿತ್ರರೇ, ತಮಗೆಲ್ಲರೂ ಗೊತ್ತಿರುವ ಹಾಗೆ ದಿನಾಂಕ 1ರಂದು ಬಸವ ಕಲ್ಯಾಣ ತಾಲೂಕಿನ ಗುಂಡಾಪುರ ಅನ್ನುವಂಥ ಗ್ರಾಮದಲ್ಲಿ ಕುಮಾರಿ ಭಾಗ್ಯಶ್ರೀ ಅನ್ನುವಂಥ ನಮ್ಮ ಸಮಾಜದ ಯುವತಿಯನ್ನ ಕೆಲವು ದುಷ್ಕರ್ಮಿಗಳು ಅಪಹರಿಸಿ ಆಕೆಯ ಮೇಲೆ ರೇಪ್ ಮಾಡಿ ಕೊನೆಗೆ ಆಕೆಯನ್ನ ಕಲ್ಲಿನಿಂದ ಜಜ್ಜಿ ಆಕೆಯನ್ನು ಕೊಲೆ ಮಾಡಿರ್ತಕ್ಕಂಥ ಘಟನೆ ಇದು ಸಮಾಜದಲ್ಲಿ ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಸಮಾಜದಲ್ಲಿ ಏನಪ್ಪ ಅಂದ್ರೆ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವುದು, ಕೊನೆಗೆ ಅವರನ್ನ ಕೊಲೆ ಮಾಡ್ತಕ್ಕಂಥ ಸಂಸ್ಕೃತಿ ಇವತ್ತು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಬೆಳೀತಾ ಇದೆ. ಈ ಒಂದು ಸಂಸ್ಕೃತಿಯ ವಿರುದ್ಧ ನಾವು ನೀವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಅಂಥವ್ರಿಗೆ ಏನಪ್ಪ ಅಂದ್ರೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಸರ್ಕಾರವನ್ನು ಮಾಡಬೇಕು. ಕಳೆದ ಕೆಲವು ದಿವಸಗಳ ಹಿಂದೆ ಪಶ್ಚಿಮ ಬಂಗಾಳದಲ್ಲಿ ಯುವ ವೈದ್ಯನ ಕೂಡ ವೈದ್ಯನ ಮೇಲೆ ಕೂಡ ಅತ್ಯಾಚಾರ ಮಾಡಿ ಆಕೆಯನ್ನು ಕೊಲೆ ಮಾಡಲಾಯಿತು. ಇಡೀ ದೇಶಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಆ ವೈದ್ಯೆಯ ಒಂದು ಅತ್ಯಾಚಾರದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಹೋರಾಟಗಳಾದವು. ಕೊನೆಗೆ ಅಲ್ಲಿ ಎಚ್ಚೆತ್ತಂತ ಪಶ್ಚಿಮ ಬಂಗಾಳದ ಸರ್ಕಾರ ಈ ತರ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಕ್ಕಂಥ ಆರೋಪಿಗಳನ್ನ ಬಂಧಿಸಿ ತಕ್ಷಣವೇ ಅವರನ್ನ ಕೆಲವೇ ದಿವಸಗಳಲ್ಲಿ ಅವ್ರಿಗೆ ಗಲ್ಲಿಗೇರಿಸ್ತಕ್ಕಂಥ ಕಾನೂನನ್ನ ಏನಪ್ಪ ಅಂದ್ರೆ ಅಲ್ಲಿ ವಿಧಾನಸಭೆಯಲ್ಲಿ ಏನಪ್ಪ ಅಂದ್ರೆ ಮಂಡಿಸಿ ಇವತ್ತು ಏನಪ್ಪ ಅಂದ್ರೆ ಅಲ್ಲಿ ಸರ್ಕಾರ ಒಪ್ಪಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಅದೇ ಪ್ರಕಾರವಾಗಿ ನಮ್ಮ ರಾಜ್ಯ ಸರ್ಕಾರ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಕೂಡ ಮಹಿಳೆಯರ ಮೇಲೆ ಯಾವುದೇ ಸಮಾಜದ ಮಹಿಳೆಯರಾಗಲಿ ಯುವತಿಯರಾಗಲಿ ಅವರ ಕೊಲೆ ಆದಾಗ ಅವರನ್ನು ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಗಲ್ಲಿಗೇರಿಸ್ತಕ್ಕಂಥ ಒಂದು ಪರಿಪಾಠ, ಗಲ್ಲಿಗೇರಿಸ್ತಕ್ಕಂಥ ಕಾನೂನನ್ನು ರಾಜ್ಯ ಸರ್ಕಾರ ಕೂಡಲೇ ಜಾರಿಗೆ ತರಬೇಕನ್ನುವಂಥ ಮಾತನ್ನ ಈ ಒಂದು ಹೋರಾಟದ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ.